ಒಂದು ನಿಮಿಷ ನಾನು ಅದನ್ನು ಮಾಸ್ತಿಯವ್ರ ಚಿಕ್ಕ ಹಾಗೆ ಆಡಿಷನ್ ಹೇಳ್ಬಿಡ್ತೀನಿ ರೈಟಿಂಗ್ ಡೈಲಾಗ್ಸು ಸ್ಲ್ಯಾಂಗ್ ಅಂತ ಬಂದಿದ್ದಕ್ಕೋಸ್ಕರ ಮಾಸ್ತಿ ಸೌ ಮಾಸ್ತಿಯವರು ಇಷ್ಟು ಅದ್ಭುತವಾದ ಡೈಲಾಗ್ ವರ್ಷನ್ ಬಂತು ಒಂದೇನು ಅಂತಂದರೆ ನಾವು ಕೂಡ ಮಾಸ್ತಿಯವರಿಗೆ ಇದು ಟಾರ್ಚರ್ ಅನ್ಸೋ ರೇಂಜ್ನಕ್ಕನೂ ಪುಷ್ ಮಾಡಿದ್ದೀನಿ ನಾನು ಮಾಸ್ತಿಗೆ ಯಾಕಂತಂದರೆ ನನಗೆ ಗೊತ್ತಿತ್ತು ಪೊಟೆನ್ಷಿಯಲ್ ಮಾಸ್ತಿ ಇನ್ನೂ ಚೆನ್ನಾಗಿ ಬರೀತಾರೆ ಅಂತ ಅಂದ್ಬಿಟ್ಟು ಸೊ ಮಾಸ್ತಿ ಒಂದ್ಸತಿ ಬಂದು ಅವ್ರಿಗೆ ಮಾಸ್ತಿಗೆ ಹೆಂಗ್ ಅಭ್ಯಾಸ ಆಗಿದೆ ಅಂತ ಗೊತ್ತಿಲ್ಲ ಮೋಸ್ಟ್ಲಿ ಪ್ರೀವಿಯಸ್ ಪಿಕ್ಚರ್ಗೆ ಅಭ್ಯಾಸ ಆಗಿದ್ದೀನೋ ಒಂದು ರೀಡಿಂಗ್ ಕೊಟ್ಟರೆ ಸರ್ ಚೆನ್ನಾಗಿದೆ ಸರ್ ಇದು ಓಕೆ ಸರ್ ಅಂತರೇ ಮಾಸ್ತಿ ಯಾವ್ದು ನಾವು ನಾನು ಜಡೇಶ್ ಫಸ್ಟ್ ಹ್ಞೂ ಅಂತ ಕಳಿಸ್ಬಿಡೋದು ಅವ್ರನ್ನ ಆಮೇಲೆ ಮೈಬೂರು ಕೂತ್ಕೊಂಡು ಜಡೇಶ್ ಇದು ಓಕೆ ಇದು ಓಕೆ ಇಲ್ಲ ಇದು ಓಕೆ ಓಕೆ ಇಲ್ಲ ಮಾಸ್ತಿಗೆ ಹೇಳಿ ಅಂತ ತಕ್ಷಣ ಮತ್ತೆ ಏನು ಸರ್ ಮತ್ತೆ ಫೋನ್ ಮಾಡ್ತಾ ಇದ್ದೀರಾ ಬರ್ದಿದ್ದೀನಿಲ್ಲ ಸರ್ ಇದಕ್ಕಿಂತ ಇನ್ನೇನು ಸರ್ ಬರೆಯೋದು ಇದಕ್ಕಿಂತ ಇನ್ನೇನು ಡೈಲಾಗ್ ಸರ್ ಅಂತ ಬನ್ನಿ ಮಾಸ್ತಿಗೆ ಒಂದ್ಸತಿ ಕೂತ್ಕೊಳ್ಳೋಣ ಅಂತ ಅಂದರೆ ಮೋಟಿವೇಟ್ ಮಾಡಿ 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 ನನಗೊಂದು ಮಾಸ್ತಿದ್ ವೀಕ್ನೆಸ್ ಗೊತ್ತಿದ್ದೇನು ಅಂದರೆ ದರ್ಶನ್ ಸರ್ ಫಸ್ಟ್ ಟೈಮ್ ಬರಿತಾ ಇದಿ ನಾನು ಫೆಸ್ಟ್ ಬರಿಬೇಕು ಅಂತ ಮಾಸ್ತಿ ಫಿಕ್ಸ್ ಆಗ್ಬಿಡಿದ್ರು ಅದು ನನಗೆ ಗೊತ್ತಿತ್ತು ಅದು ಸೊ ಅದು ನನಗೆ ಗೊತ್ತಿತ್ತು ಹೆಂಗಾರ ಮಾಡಿ ಎಷ್ಟಾಗುತ್ತೆ ಕಬ್ಬಿಂತ ಹಿಡ್ಕೊಂಡ್ಬಿಡ್ಬೇಕು ನಾನು ಅಂತ ನೋಡಿ ಯೋಚನೆ ಮಾಡಿ ಬಾಸ್ ಬಾಯಲ್ಲಿ ಬರ್ತಾ ಇಲ್ಲಾಗಿ ಮಾಸ್ತಿಗಾರು ಸರ್ ಎಲ್ಲಾ ಸಿಂಗ್ ನೋಡ್ ಪಂಚಲಾಗುತ್ತಲ್ಲ ಸರ್ ಜನ ಮತ್ತೆ ಎಲ್ಲ ಸಿಂಗ್ ಪಂಚಲಾಗೆ ತನ್ಕೋತ ಬರೀ ಮಾಸ್ತಿಗಾರು ದರ್ಶನ್ ಸರ್ ಹೇಳುತ್ತೆ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ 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 ಬರ್ಸಿದ್ದು ಒಂದು ಸೊ ಅದ್ ಡ್ರಾಫ್ಟ್ ಬರೋದು ಗೊತ್ತಿಲ್ಲ ಅಟ್ಮೋಸ್ಟ್ ರಾತ್ರಿ ಒಂದೊಂದು ಗಂಟೆಗೆ ಫೋನ್ ಮಾಡಿ ಹತ್ರ ನಾವು ಕರೆಕ್ಷನ್ಸ್ ತಗೊಂಡು ಬರ್ತಿದ್ದೀವಿ ಎಸ್ಪೆಷಲಿ ಒಂದು ಮೂರು ಸೀನು ಇವತ್ತು ಯಾವ್ದೇ ಮಾತಾಡ್ತಾ ಇದ್ದೀವಿ ಒಂದು ಕ್ಲೈಮ್ಯಾಕ್ಸ್ ಸೀನ್ ಆಗಿರ್ಬೋದು ಎರಡನೇದು ದರ್ಶನ್ ಸರ್ ಊಟ ಮಾಡ್ತಾ ಮಾಡೋದೊಂದು ಸೀನ್ ಆಗಿರ್ಬೋದು ಈ ಥರದ ಒಂದು ಮೂರು ಸೀನು ಯಾವ್ದು ಇವತ್ತು ರೈತರ ಸೀನು ಡೈಲಾಗ್ಸ್ ಬಗ್ಗೆನ ಮಾತಾಡ್ತಿರಲ್ಲ ಅದೇ ಮಾಡ್ತೀವರಿಗೆ ಹೈಯೆಸ್ಟ್ ಟಾರ್ಚರ್ ಕೊಟ್ಟಿತ್ತು ನಾವು ಒಂದು ಹತ್ತು ವರ್ಷ ಬರ್ದಿರ್ಬೋದು ಅವರು ಒಂದೊಂದು ಐದು ಪಿಕ್ ಮಾಡಿ ಪಿಕ್ ಅಂದರೆ ನಮ್ಮ ಟೆಕ್ನಿಷಿಯನ್ಸ್ಗೆ ನಾವೇ ಒಂದು ಎನ್ಕರೇಜ್ ಮಾಡಿದಾಗ ಅದಾಗುತ್ತೆ ಅನ್ನೋದು ಒಂದು ಆ್ಯಂಡ್ ಸ್ಲ್ಯಾಂಗ್ ಬಗ್ಗೆ ಬಂದಾಗ ಸರ್ ಮಾಸ್ತಿಯವ್ರನ್ನ ಓಪನ್ ಆಗಿ ಹೇಳಿದ್ರು ಸರ್ ನೀವು ಮಂಡ್ಯ ಮೈಸೂರು ಕಡೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸಿನಿಮಾ ಮಾಡ್ತಾ ಇದ್ದೀರಾ ಸೊ ಆ ಸ್ಲ್ಯಾಂಗ್ ಬರಬೇಕು ಸರ್ ನಂದು ಎಕ್ಸಾಕ್ಟ್ ಅದು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತಂದಾಗ ನಾವು ಮಾಸ್ತಿ ಸರ್ ಮತ್ತು ಪ್ರೊಡ್ಯೂಸರ್ ಹತ್ರ ಡಿಸ್ಕಸ್ ಮಾಡಿ ಇಡೀ ಸ್ಕ್ರಿಪ್ಟನ್ನ ಸರ್ ನಾವು ಓನ್ಲಿ ಲ್ಯಾಂಗ್ವೇಜ್ ಆ ಭಾಷೆ ಬ ಭಾಷೆ ಮಾತ್ರ ಅಳವಡಿಸೋದಕ್ಕೆ ಬಿ ಎ ಮಧು ಸರ್ ನಮ್ಮ ಡೈಲಾಗ್ ರೈಟರ್ ನಿಮಗೆಲ್ಲ ಗೊತ್ತಿರ್ಬೋದು ಸೀನಿಯರ್ ಡೈಲಾಗ್ ರೈಟ್ರು ಅವರು ಏಯ್ಟೀಸ್ ನೈಂಟೀಸ್ ಎಲ್ಲ ಅದ್ಭುತವಾದ ಸಿನಿಮಾಗಳು ಶ್ರುತಿ ಮೇಡಮ್ ಅವರು ಹಲವಾರು ಸಿನಿಮಾಗಳನ್ನ ಅವಾಗ ಡೈಲಾಗ್ ರೈಟಿಂಗ್ ಮಾಡಿದ್ರು ಮಹೇಂದ್ರ ಸರ್ ಫಿಲಮ್ಸ್ ಆಗಿರಲಿ ಅಥವಾ ಎಸ್ನಾಂಡ್ ಸರ್ ಅವ್ರ ಫಿಲಮ್ಗಳಿಗೆಲ್ಲ ಸೊ ಅವರು ಮೈಸೂರು ಪ್ರಾಂತ್ಯದವರು ಅವರಿಗೆ ಇದ್ರ ಬಗ್ಗೆ ಹೋಲ್ಡ್ ಇದೆ ಅಂದ್ಬಿಟ್ಟು ನಾವು ಅವರಿಗೆ ಸರ್ ಡೈಲಾಗ್ಸ್ ಏನು ಚೇಂಜ್ ಆಗೋದು ಬೇಡ ಬಟ್ ಆ ಭಾಷೆ ಮಾತ್ರ ಅಲ್ಲಿ ಸೌಂಡ್ ಆಗಬೇಕು ಅಂದಿದ್ಕೆ ಇಡೀ ಒಂದು ವರ್ಷನ ಅವ್ರು ಬರ್ಕೊಟ್ರು ಸೊ ಈ ಸ್ಲ್ಯಾಂಗ್ ಏನಿದೆ ಸೊ ಆ ಮಧು ಸರ್ ಬರ್ದಂತ ಸ್ಲಾಂಗ್ ಸರ್